ಸರ್, ಅಲ್ಲಿ ಇಲ್ಲಿ ನೋಡಿ.
ಅಖಿಲ ಭಾರತ ಗ್ರಾಮೀಣ ಅಂಚೆ ನೌಕರರ ಸಂಘದಿಂದ ನಡೆದ ನೌಕರರ 11ನೇ ದ್ವೈವಾರ್ಷಿಕ ಅಧಿವೇಶನ ಉದ್ಘಾಟಿಸಿ ಮಾತನಾಡಿದ ಅಂಚೆ ನೌಕರರ ಸಂಘದ ಕಾನೂನು ಸಲಹೆಗಾರ ಎಸ್ಎಸ್ ಮಂಜುನಾಥ್, ಗ್ರಾಮೀಣ ಅಂಚೆ ನೌಕರರನ್ನ ಇಲಾಖೇತರ ಸಿಬ್ಬಂದಿ ಅಂತ ಪರಿಗಣಿಸಿರುವ ಕೇಂದ್ರ ಸರ್ಕಾರ ಕನಿಷ್ಠ ಸೌಲಭ್ಯಗಳನ್ನು ಒದಗಿಸದೆ ಲೋಪ ತರುತ್ತಿದೆ ಅಂತ ದೂರಿದರು. 8 ಗಂಟೆ ಕೆಲಸ, ಸಮಾನ ವೇತನ, ಪಿಂಚಣಿಗೆ ಆಗ್ರಹಿಸಿ ಶೀಘ್ರದಲ್ಲೇ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದರು.
ಮೊದಲನೇದಾಗಿ ನಮ್ಮ SSP sir ಬಗ್ಗೆ ಒಂದೆರಡು ಮಾತಾಡ್ತೀನಿ. ಯಾರೇ SSPಗಳು ಬರಲಿ, ಯಾರೇ ASPಗಳು ಬರಲಿ, ಯಾರೇ ಪೋಸ್ಟ್ ಮಾಸ್ಟರ್ಗಳು ಬರಲಿ, ಕೆಲವು ನೆಗೆಟಿವ್ ಇರುತ್ತೆ, ಕೆಲವು ಪಾಸಿಟಿವ್ ಇರುತ್ತೆ. ಎಲ್ಲ ಮನುಷ್ಯರು ಎಲ್ಲರಿಗೂ ಇಷ್ಟ ಆಗ್ಬೇಕಂತೇನಿಲ್ಲ. ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಕಳೆದ 2 ವರ್ಷಗಳಿಂದ ಕೋಲಾರ ವಿಭಾಗದಲ್ಲಿ ಇರ್ಬೋದು ಟಾರ್ಗೆಟ್ಸ್ ಕೊಡ್ತಾರೆ, ಆದರೆ ಅದಕ್ಕಿಂತ ಹೆಚ್ಚಿನಾಗಿ ವೆಲ್ಫೇರ್ ಅಂದರೆ ಫಸ್ಟ್ TRCಯಿಂದ ಸೆಕೆಂಡ್ TRCಗೆ ಎಷ್ಟು GDS ಬಾಂಧವರಿಗೆ ಸ್ಯಾಲ್ರಿನ ಹೈಕ್ ಮಾಡಿದ್ದಾರೆ, ನೀವೆಲ್ಲ ವಾಟ್ಸಪ್ ಗ್ರೂಪ್ಗಳಲ್ಲಿ ನೋಡ್ತಾ ಇರ್ತೀರಾ. ಅದೇ ರೀತಿ ಎಲ್ಲ BOಗಳಿಗೆ ಏನು ಇನ್ಫ್ರಾಸ್ಟ್ರಕ್ಚರ್ ಬೇಕೋ ಅದನ್ನು ಯಾರು ಏನು ಕೇಳಿದ್ರೆ ಕೂಡಲೇ ಅದನ್ನು ಸಪ್ಲೈ ಮಾಡ್ತಾ ಇದ್ದಾರೆ. ಅಂದರೆ ಒಳ್ಳೆ ಊಟ ಕೊಟ್ಟು ಒಳ್ಳೆ ಕೆಲಸ ಮಾಡಿ ಅಂದರೆ ಎಲ್ಲರೂ ಮಾಡ್ತಾರೆ, ಅದಕ್ಕೆ ನಾವ್ಯಾರು ಹೊರತಲ್ಲ. ಕೋಲಾರ ವಿಭಾಗ ಇವತ್ತು ಎಲ್ಲ ವಿಭಾಗಗಳಲ್ಲೂ ಕೂಡ ಸರ್ಕಲ್ ಲೆವೆಲಲ್ಲಿ 1, 2, 3ನೇ ಪ್ಲೇಸ್ಗಳನ್ನು ನಾವು ಕೊನೆಯಲ್ಲಿದ್ದವರು ಇವತ್ತು ಆ ಮಟ್ಟಕ್ಕೆ ಬಂದಿದ್ದೀವಿ ಅಂದರೆ ನಮ್ಮ ಮುಂದಾಳತ್ವ ಇರ್ತಕ್ಕಂಥ ನಮ್ಮ SSP sir ಅವರು ಒಂದು ಮುಖ್ಯ ಕಾರಣ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಕೋಲಾರದ ಹಿರಿಯ ಅಂಚೆ ಅಧೀಕ್ಷಕ ವಿಎಸ್ಎಲ್ ನರಸಿಂಹರಾವ್, ವಿಭಾಗೀಯ ಕಾರ್ಯದರ್ಶಿ ಬಿಎಂ ಮಂಜುನಾಥ್, ವಿಭಾಗದ ಅಧ್ಯಕ್ಷ ಎನ್ ಕೃಷ್ಣಪ್ಪ, ವಲಯ ಅಧ್ಯಕ್ಷ ಬೈಲಪ್ಪ ಹಾಜರಿದ್ದರು. ಅಂಚೆ ವಿಜಯ್, ಕೋಲಾರ, Royals Kannada.
ಸರ್, ಅಲ್ಲಿ ಇಲ್ಲಿ ನೋಡಿ.